ಅಂತ ನಾವು ನಿಮ್ಮನ್ನ ಅಂಗಲಾಚ್ಬೇಕಾ ಅನ್ನೋ ಪ್ರಶ್ನೆ. ಯಾಕಂದ್ರೆ ಎಲೆಕ್ಷನ್ ಬರುತ್ತಲ್ವಾ, ಎಲೆಕ್ಷನ್ ಬಂದಾಗ 18 ವರ್ಷ ಆದ ಎಲ್ಲಾ ವಿದ್ಯಾರ್ಥಿಗಳು ಬೇಕು ನಿಮಗೆ, ಎಲ್ಲಾ ಕಾಲೇಜ್ಗೂ ಹೋಗ್ತೀರಾ, ವಿದ್ಯಾರ್ಥಿ ಸಂಘಟನೆಯವರು ಬೇಕು, ಉಪನ್ಯಾಸಕರು ಬೇಕು, ಪ್ರತಿಯೊಬ್ಬರೂ ಕೂಡ ಬೇಕು. ನಿಮ್ಮ ಎಲೆಕ್ಷನ್ ಡ್ಯೂಟಿ ಮಾಡೋದ್ರಿಂದ ಹಿಡಿದು ಓಟ್ ಹಾಕೋದ್ರಿಂದ ಹಿಡಿದು ಎಲ್ಲರೂ ಕೂಡ ಇವ್ರೆ. ಆದ್ರೆ ಎಲೆಕ್ಷನ್ ಮುಗಿದು ಸಚಿವ ಸ್ಥಾನಗಳು ಬಂದಿದ ತಕ್ಷಣ ಗಪ್ಚುಪ್ ವಿದ್ಯಾರ್ಥಿಗಳು ಬಂದು ನಮಗೆ ಲೆಕ್ಚರ್ಸ್ನ ಕೊಡಿ, ನಮಗ್ ಪಾಠ ಮಾಡಕ್ ಯಾರು ಲೆಕ್ಚರ್ಸ್ ಇಲ್ಲ ಅಂತೇಳಿ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತಂದ್ರೆ ನಾಚಿಕೆ ಆಗ್ಬೇಕು ನಿಮಗೆ ಅಂತ ಅನ್ಸುತ್ತೆ. ವಿದ್ಯಾರ್ಥಿಗಳೇ ಬಂದು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಏನ್ ಕಾರಣ? ಪಾಠ ಮಾಡಕ್ ಲೆಕ್ಚರ್ಸ್ ಇಲ್ಲ, ಏನ್ ಓದೋದ್ ನಾವು, ಹೆಂಗ್ ಓದೋದ್ ನಾವು, ಹಾಗಾದ್ರೆ ಯಾಕೆ ಇಟ್ಟಿದ್ದೀರಿ ನೀವು, ಕ್ಲೋಸೇ ಮಾಡ್ಬಿಡಿ ಅತ್ತಗೆ ಕಾಲೇಜ್ಗಳನ್ನ ಅಂತೇಳಿ. ಮತ್ತೊಬ್ರು ಅತಿಥಿ ಉಪನ್ಯಾಸಕರು ಮತ್ತು ಉದ್ಯೋಗಾಕಾಂಕ್ಷಿ ದೀಪಾ ಅವ್ರು ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ದೀಪಶ್ರೀ ಅವರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಏನು ನಿಮ್ಮ ಒಂದು ಹೋರಾಟ ಅಥವಾ ನಿಮ್ಮ ಒಂದು ನಿರೀಕ್ಷೆ ಏನಿದೆ?
ನಮಗೆ ಈಗ ಆಲ್ರೆಡಿ ಕೋರ್ಟ್ನಲ್ಲಿ ಆದೇಶ ಬಂದಿದೆ ಮೇಡಮ್. ಅದನ್ನು ದಯವಿಟ್ಟು ಪಾಲನೆ ಮಾಡಿ ನಮ್ಮ ಎಲ್ಲರನ್ನೂ ಏನು ನಾವು ಹೊರ್ಗಡೆ ಇದ್ದೀವಿ ಅವ್ರನ್ನ ಆದಷ್ಟು ಬೇಗ ನಮಗೆ ಉದ್ಯೋಗ ಕೊಡಬೇಕು ಅಂತ ನಮ್ಮ ಆರೈಕೆ.
ಓಕೆ, ಪುಷ್ಪ ಅವರು, ಅಂದ್ರೆ ಇಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಅಂದ್ರೆ ಈ ಎಲ್ಲವೂ ಕೂಡ ಕನೆಕ್ಟೆಡ್ ಆಗಿದೆ. ಯಾಕಂತಂದ್ರೆ ನಾವು ಇಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಒಂದು ವಿದ್ಯಾರ್ಥಿಗಳಿಗೆ ಅತ್ಯವಶ್ಯಕತೆ ಲೆಕ್ಚರರ್ಸ್ ಬೇಕು ಅಂತ, ಅತಿಥಿ ಉಪನ್ಯಾಸಕರು ಕೂಡ ಅಲ್ಲಿ ಸರಿಯಾಗಿ ನೇಮಕಾತಿ ಮಾಡ್ಕೊಳ್ತಾ ಇಲ್ಲ ಅನ್ನೋದು, ಸಬ್ಜೆಕ್ಟ್ಸಿಗೆ ಟೀಚರೇ ಬರಲಿಲ್ಲ ಅಂದಮೇಲೆ ಏನು ಓದ್ತಾರೆ ಮಕ್ಕಳಿಗೆ, ಎಕ್ಸಾಮ್ ಬಂದಿದೆ ಅಂತ ಹೇಳಿ ಇರೋರು ಬರೋರ್ನು ಕೂಡ ತೆಗೆದು ಹಾಕಿದ್ದಾರೆ. ಹಂಗಾದ್ರೆ ಎಕ್ಸಾಮಲ್ಲಿ ಏನು ಬರೀಬೇಕು ಮಕ್ಕಳು? ಎಕ್ಸಾಮ್ನ ಬಹುಶಃ ಬಾಯ್ಕಟ್ ಮಾಡುವಂತ ಸಿಚುವೇಶನ್ ಏನಾದ್ರು ತರ್ತಾರ ಇವರು ಅಂತ ನಾನು ಹೇಳಿದ್ರೆ ತಪ್ಪಾಗುತ್ತೆ ಅದನ್ನ.
ಅದನ್ನ ಪ್ರೈವೇಟ್ ಕಾಲೇಜಸ್ಸು ಎಕ್ಸಾಮ್ಸನ್ನ ಪ್ರೈವೇಟು ಮತ್ತು ಗೌರ್ಮೆಂಟ್ ಕಾಲೇಜ್ ಟುಗೆದರ್ ಮಾಡೋದ್ರಿಂದ ಆ್ಯಕ್ಚುಲ್ ಸಫರ್ ಆಗೋದು ನಮ್ಮ ಗೌರ್ಮೆಂಟ್.
ಅತ್ತಾಗ ಪ್ರೈವೇಟೈಸೇಷನ್ ಮಾಡ್ಬಿಡಿ ಅತ್ತಾಗಿ, ಎಷ್ಟೋ ಕಡೆ ಮಾಡ್ಬಿಟ್ಟಿದ್ದೀರಾ, ಮಾಡ್ಬಿಡಿ ಅತ್ತಾಗ, ನಿಮ್ ಕೈಲಿ ಹ್ಯಾಂಡಲ್ ಮಾಡಕ್ಕಾಗಿಲ್ಲ, ನೇಮಕಾತಿ ಮಾಡಕ್ಕಾಗಲ್ಲ, ಲೆಕ್ಚರರ್ಸ್ನ ಕೊಡಕ್ಕಾಗಲ್ಲ ಅಂತಂದ್ರೆ ಮಾಡ್ಬಿಡಿ ಅತ್ತಾಗೆ.
ಈ ಗೌರ್ಮೆಂಟ್ ಕಾಲೇಜ್ ಮಕ್ಕಳಿಗೆ ಪಾಠ ನಡೆದಿಲ್ಲ, ಪ್ರೈವೇಟ್ ಕಾಲೇಜ್ ಮಕ್ಕಳಿಗೆ ಪಾಠ ನಡೆದಿದೆ. ಈ ಗೌರ್ಮೆಂಟ್ ಕಾಲೇಜಿಗೆ ಸೇರ್ಕೊಂಡಂಥ ಮಕ್ಕಳ ತಪ್ಪ ಇಲ್ಲ ಇದು ಸರ್ಕಾರದ ತಪ್ಪ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ 80% ಪಾಠಗಳು ನಡೆಯೋದೇ ಅತಿಥಿ ಉಪನ್ಯಾಸಕರಿಂದ. ಆಲ್ರೆಡಿ ಅತಿಥಿ ಉಪನ್ಯಾಸಕರು ಕಾಲೇಜ್ಗೆ ಹೋಗಿ 2 ತಿಂಗಳಾಗಿದೆ. ಆಲ್ರೆಡಿ ಮಕ್ಕಳಿಗೆ ಎಕ್ಸಾಮಿನೇಷನ್ ಫೀಸ್ ಕಟ್ಟಿ ಅಂತ ಯೂನಿವರ್ಸಿಟಿಗಳಿಂದ ನೋಟಿಫಿಕೇಶನ್ ಬಂದಿದೆ. ಅವ್ರು ಫೀಸ್ ಕಟ್ಟಬೇಕು, ಫೀಸ್ ಕಟ್ಟಿ ಎಕ್ಸಾಮ್ ಬರೀಬೇಕು. ಬಟ್ ಸರ್ಕಾರ ಯಾವುದೇ ರೀತಿ ನಿರ್ಧಾರಗಳನ್ನ ತಗೊಳ್ದರೆ ಕೈ ಚೆಲ್ಲಿ ಕೂತಿದೆ. ಕಾನೂನನ್ನು ಪಾಲನೆ ಮಾಡ್ತಾ ಇಲ್ಲ, ನ್ಯಾಯಾಲಯದ ಆದೇಶನೂ ಪಾಲನೆ ಮಾಡ್ತಾ ಇಲ್ಲ. ಅತಿಥಿ ಉಪನ್ಯಾಸಕರನ್ನ ಕೆಲಸಕ್ಕೆ ತಗೊಳಕ್ ರೆಡಿ ಇಲ್ಲ, because ಅವ್ರು ಸಂಬಳ ಕೊಡೋಕೆ ರೆಡಿ ಇಲ್ಲ.
ನ್ಯಾಯಾಲಯದ ಆದೇಶಕ್ಕೆ ಕವಡೆ ಕಾಸು ಕಿಮ್ಮತ್ತು ಕೊಡ್ತಾ ಇಲ್ವಲ್ಲ ನಮ್ಮ ಸರ್ಕಾರ. ಹಂಗಾದ್ರೆ ಇದನ್ನ ನಾವೇನು ಏನು ನಿಂದನೆ ಅಂತ ಹೇಳ್ಬೇಕಾ ಅಥವಾ ಏನು ಅಂತ ಹೇಳ್ಬೇಕು, ಅಥವಾ ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅಂತ ಕೂತ್ಬಿಟ್ಟಿದ್ದಾರೆ ಹೆಂಗೆ ಅಂತ?
ಮೇಡಮ್, ನಾವು ಒಂದು 23ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದ್ದೇವೆ, MC Sudhakar ಅವ್ರನ್ನ ರಾಜೀನಾಮೆ ಕೊಡಿ ಅಂತೇಳಿ.
ಹೌದು,
2 ತಿಂಗಳಿಂದ ನಾವು ಈ ಹೋರಾಟ ಮಾಡ್ತಾ ಇರೋದು. ಅತಿಥಿ ಅಂದ್ರೆ ಗೆಸ್ಟ್ ಲೆಕ್ಚರನ್ನ ನೀವು ಕೌನ್ಸಿಲಿಂಗ್ ಮಾಡಿ ಅಂತೇಳಿ. ಕೌನ್ಸಿಲಿಂಗ್ ಮಾಡಿ ಕೋರ್ಟ್ ಆದೇಶ ಬಂದಿದ್ದ ಕೂಡಲೇ ನೆಕ್ಸ್ಟ್ ಡೇ ಮಾಡ್ತೀನಿ ಅಂತ ಹೇಳಿದ್ರು. 16ನೇ ತಾರೀಕು ಅಂದ್ರೆ ಮೇಡಮ್ 20 ದಿನ 25 ದಿನ ಆಯ್ತು, ಅಂದ್ರೆ ಆಲ್ಮೋಸ್ಟ್ 25 ದಿನ ಆಯ್ತು ಕೋರ್ಟ್ ಆರ್ಡರ್ ಬಂದು. 16ನೇ ತಾರೀಕು ಇವರಿಗೆ ಡಿವಿಷನ್ ಬೆಂಚಲ್ಲಿ ಆರ್ಡರ್ ಬಂದಾಗ ನಾವು immediate commissioner madam Manjushree madam ಭೇಟಿ ಮಾಡಿದಾಗ 18ನೇ ತಾರೀಕಿಂದ ಕೌನ್ಸಿಲಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಕಮಿಷನರ್ ಮೇಡಮ್ ಅವ್ರು ರೆಡಿ ಇದ್ದಾರೆ ಮಾಡೋದಕ್ಕೆ. ಇಲ್ಲಿ ಎಲ್ಲ ಏನಂತಂದ್ರೆ ಈ ಗೇಮ್ ಪ್ಲಾನ್ ಮಾಡಿ ಚೇಂಜ್ ಮಾಡ್ತಾ ಇರೋದು MC Sudhakar ಅವರು, ಉನ್ನತ ಶಿಕ್ಷಣ ಸಚಿವರು.
ಈಗ MC Sudhakar ಅವ್ರಿಗೆ ನಾವು ಕಾಲ್
ಮೇಡಮ್
ಪ್ರತಿಯೊಂದ್ರಲ್ಲೂ ಅವ್ರು
ಮಾಡಿದ್ವಿ,
ಇನ್ನೊಂದು
ಹೇಳೋದು ಕಾನೂನು
MC
ವಿಚಾರ ಹೇಳ್ತೀನಿ ಮೇಡಮ್.
ತೊಡಕಿದೆ.
ಸುಧಾಕರ್ ಅವ್ರಿಗೆ ನಾವು ಕಾಲ್ ಮಾಡಿದ್ವಿ.
ನಾವು
Guarantee News ಇಂದ ಕರೆಯನ್ನ ರಿಸೀವ್ ಮಾಡಿ ನಾನು ಗವರ್ನರ್ ಜೊತೆಗೆ ಮೀಟಿಂಗ್ ಅಲ್ಲಿ ಇದ್ದೀನಿ ಅಂತ ಹೇಳಿದ್ದಾರೆ. ಆ ಮೀಟಿಂಗ್ ಮುಗಿದ ನಂತರದಲ್ಲಿ ನಮ್ಮ ಕಾರ್ಯಕ್ರಮ ಮುಗಿಯೋದ್ರೊಳಗೆ ಮತ್ತೊಮ್ಮೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಮಧು ಬಂಗಾರಪ್ಪನವರು ಹೇಳ್ತಾ ಇದ್ದಾರೆ, ಅಂದ್ರೆ ಅವ್ರು ಕಾಲೇ ರಿಸೀವ್ ಮಾಡ್ತಾ ಇಲ್ಲ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಮತ್ತೆ ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ ಮಧು ಬಂಗಾರಪ್ಪನವರಿಗೆ.
ಮೇಡಮ್ ನಾನು ಇನ್ನೊಂದು ಏನಂದ್ರೆ MC Sudhakar ಅವರು 23ನೇ ತಾರೀಕು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿದೀವಿ ಮೇಡಮ್.
ಎಸ್,
ಒಂದು ವಾರ ಗಡುವು ಕೊಟ್ಟಿದೀವಿ, ಒಂದು ವಾರ. ಅವ್ರೇನಾದ್ರೂ ಒಂದು ವಾರದಲ್ಲಿ ಏನಾದ್ರೂ ಕಾನೂನು ಏನ್ ಹೇಳಿದೆ ಅದನ್ನ ಫಾಲೋ ಮಾಡಿಲ್ಲ ಅಂತ ಅಂದ್ರೆ ಒಂದು ವಾರ ಆದ್ಮೇಲೆ ಅವರ ಚಿಂತಾಮಣಿಯಲ್ಲಿ ಹೋಗ್ಬಿಟ್ಟು ನಾವು ಪ್ರತಿಭಟನೆ ಮಾಡ್ತೀವಿ. ಪ್ರತಿ ಒಂದು ಮನೆಗೂ ನಾವು ಪ್ರಚಾರ ಮಾಡ್ತೀವಿ. ಮತ್ತೆ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೂ ನಾವು ಮನವಿ ಮಾಡ್ಕೊಂತೀವಿ.
ಇಡೀ ರಾಜ್ಯಕ್ಕಲ್ವೇನ್ರಿ ಅವರು ಉನ್ನತ ಶಿಕ್ಷಣ ಸಚಿವರು?
ಈ ಮೇಡಮ್ ಇಡೀ ರಾಜ್ಯಕ್ಕೆ, ಇಡೀ ರಾಜ್ಯಕ್ಕೆ, ಬಟ್ ಆದ್ರೆ
ಇಡೀ ರಾಜ್ಯಕ್ಕೆ, ಇಡೀ ರಾಜ್ಯದ ಜನತೆಗೆ ಉತ್ತರ ಕೊಡ್ಬೇಕು ನೀವು.
ಜನತೆಗೆ ಉತ್ತರ ಕೊಡ್ಬೇಕು.
ಹಂಗಾಗಿ ಕ್ಷೇತ್ರದಲ್ಲಿ ಹೋಗಿ ನೀವು ಮರ್ಯಾದೆ ತೆಗಿತೀವಿ ಅಂತ ಹೇಳ್ತಾ ಇದ್ದೀರಿ.
AICC ಖಂಡಿತ ಮೇಡಮ್, AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೆ ಅವ್ರಿಗೂ ನಾವು ಮನವಿ ಮಾಡ್ಕೊಂತೀವಿ ಮೇಡಮ್.
ಇದಕ್ಕಿಂತ ಬೇಕಾ? ಇದಕ್ಕಿಂತ ಬೇಕಾ?
ಮತ್ತೆ ಅದಾದ್ಮೇಲೆ ರಾಹುಲ್ ಗಾಂಧಿ ಅವ್ರಿಗೂ ನಾವು ಮನವಿ ಮಾಡ್ಕೊಂತೀವಿ. ಮತ್ತೆ ಗವರ್ನರ್ಗೂ ನಾವು ಭೇಟಿ ಮಾಡ್ತಾ ಇದೀವಿ ಮೇಡಮ್. ಗವರ್ನರ್ ಹತ್ರ ಹೋಗ್ಬಿಟ್ಟು ಈ ಕೂಡಲೇ ಇಂಥ ಶಿಕ್ಷಣ ಸಚಿವರು ನಮ್ಮ ಕರ್ನಾಟಕಕ್ಕೆ ಯಾವುದೇ ಕಾರಣಕ್ಕೂ ಬೇಡ. ಇಲ್ಲಿ 4ರಿಂದ 5 ಲಕ್ಷ ವಿದ್ಯಾರ್ಥಿಗಳು ಸಫರ್ ಆಗ್ತಿದ್ದಾರೆ. 20,000 ಜನ ಗೆಸ್ಟ್ ಲೆಕ್ಚರ್ ಯೂನಿವರ್ಸಿಟಿ ಅಂದ್ರೆ UGC university grant commission 1956 ಅಲ್ಲಿ ಅದ್ರ ಅಂಡರ್ ಅಲ್ಲಿ ಬರೋದು ನೆಟ್ಟು, ಸ್ಲೆಟ್ ಮತ್ತು PhD qualified ಆಗಿರೋರು 20,000 ಜನ ಇದ್ದಾರೆ. 10,000 ಜನ ಕೋರ್ಟ್ ಆರ್ಡರ್ ಆಗಿದೆ, 10,000 ಜನ ಗೆಸ್ಟ್ ಫ್ಯಾಕಲ್ಟೀಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಇವತ್ತು ವಿದ್ಯಾರ್ಥಿಗಳು TC ಕೊಡಿ ಅಂತ ಹೇಳ್ತಿದ್ದಾರೆ. ಇದು ಇಷ್ಟೆಲ್ಲ ಆಗ್ತಾ ಇದ್ರು ಗೊತ್ತಿದ್ರು ಕೂಡ ಇಂಥ ಸಚಿವರು ನಮ್ಮ ಕರ್ನಾಟಕದಲ್ಲಿ ಬೇಕಾ ಮೇಡಮ್ ಇವರು?
ಅಲ್ಲ, ನನಗೆ ಇದೆಲ್ಲ ನೋಡ್ತಾ ಇದ್ರೆ ಈ ಸರ್ಕಾರಿ ಅಂದ್ರೆ ಶಿಕ್ಷಣ ಸಂಸ್ಥೆಗಳನ್ನೇ ಮುಚ್ಚಿ ಹಾಕುವಂತಹ ಒಂದು ಹುನ್ನಾರ ಏನಾದ್ರೂ ನಡೀತಾ ಇದೆಯಾ?
ಮೇಡಮ್ ಇವರು ಪ್ಲಾನ್ ಏನಂದ್ರೆ ಯಾಕೆ
ಯಾಕೆ ಅಂತಂದ್ರೆ ನಾನು ಹೇಳ್ಬಿಡ್ತೀನಿ ಕೇಳಿ. ಯಾಕೆ ಅಂತಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ಅಂತ ಏನ್ ನಾವು ಸೋ ಕಾಲ್ಡ್ ಕರಿತೀವಿ, ನಾನೀಗ ಸದ್ಯಕ್ಕೆ ಹೆಸರು ಕೊಡಬಲ್ಲೆ, ಒಂದು 10 ಪೇಜ್ ಹೆಸರು ಕೊಡಬಲ್ಲೆ, ಎಲ್ಲದೂ ಕೂಡ ದೊಡ್ಡ ದೊಡ್ಡ ಮಂತ್ರಿಗಳಿಗೆ, MLAಗಳಿಗೆ, ಅಪೋಸಿಷನ್ ಲೀಡರ್ಸು ಅಥವಾ ಬೇರೆ ಬೇರೆ ಪಾರ್ಟಿಯಲ್ಲಿರುವಂತಹ MLAಗಳಿಗೆ ಸೇರಿದ್ದು ಅನ್ನೋದು ಒಂದು ದೊಡ್ಡ ವಿಪರ್ಯಾಸ. ನಿಮ್ಮ ಶಿಕ್ಷಣ ಸಂಸ್ಥೆಯನ್ನು ಮಾತ್ರ ತುಂಬಾ ಚೆನ್ನಾಗಿ ಬೆಳೆಸ್ತೀರಿ, ತುಂಬಾ ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಅವಾರ್ಡ್ಗಳನ್ನು ತಗೊಂಡು ಬರ್ತೀರಿ.
ಮೇಡಮ್ ಇನ್ನೊಂದು
ನಮ್ಮ ಸಂಸ್ಥೆಗೆ ಈ ಗರಿ ಬಂತು, ಈ ಗರಿ ಬಂತು ಅಂತ ಮಾನ್ಯ DK Shivakumar ಇಂದ DCM ಇಂದ ಹಿಡಿದು ಒಂದು ಸಾಮಾನ್ಯ MLA ವರೆಗೂ ಕೂಡ ಅವರದ್ದೇ ಆದಂತಹ ಸ್ವಂತ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ. ಹೇಗೆ ನಡೆಸ್ತಾ ಇದ್ದೀರಿ? ನಿಮ್ಮ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಇದೇ ರೀತಿ ಲೆಕ್ಚರರ್ಸ್ ಇಲ್ಲದೆ ಮಕ್ಕಳನ್ನ ಪಾಠ ಮಾಡದೆ ಆಚೆ ಕಳಿಸ್ತೀರಾ? ಬಿಡ್ತಾರಾ? ಲಕ್ಷ ಲಕ್ಷ ಕೊಟ್ಟಂತಹ ಫೀಸ್ ಕೊಟ್ಟಂತಹ ಪೋಷಕರು ಯಾರು ಬಿಡಲ್ಲ, ಅಲ್ಲಿ ಬಂದು ಪ್ರೊಟೆಸ್ಟ್ ಮಾಡ್ತಾರೆ. ಆದ್ರೆ ಇವತ್ತು ನಮ್ಮ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವ, ಸರ್ಕಾರಿ ಕಾಲೇಜುಗಳಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಯಾರ ವಿರುದ್ಧ? ನಿಮ್ಮದೇ ವಿರುದ್ಧ, ಸರ್ಕಾರದ ವಿರುದ್ಧ, ಸರ್ಕಾರದ ನಿರ್ಧಾರದ ವಿರುದ್ಧ. ಆದ್ರೆ ಇವರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಯಾಕೆ ಅಂದ್ರೆ ಇವರು ಲಕ್ಷ ಲಕ್ಷ ಫೀಸ್ ಕೊಟ್ಟು ಬಂದಿಲ್ವಲ್ಲ, ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ವಲ್ಲ ಇದು. ಹಂಗಾಗಿ ಯಾರೂ ಕೂಡ ಉತ್ತರ ಕೊಡೋದಕ್ಕೆ ಇಲ್ಲಿ ರೆಡಿ ಇಲ್ಲ ಅನ್ನೋದು. ಇದಕ್ಕಿಂತ ದೊಡ್ಡ ವಿಪರ್ಯಾಸ ನಮ್ಮ ರಾಜ್ಯಕ್ಕೆ ಬೇಕಾ ಅಂತ ಅನ್ಸುತ್ತೆ.
ಮೇಡಮ್, ಇದೊಂದು ಮುಖ್ಯವಾದ ವಿಷಯ ಏನಂದ್ರೆ ಇಲ್ಲಿ ಕ್ವಾಲಿಟಿ Education ಮೇಡಮ್.
ಲಕ್ಷ್ಮೀಕಾಂತ್ ಅವರು.
ಈ ಬಡವ್ರ ಮಕ್ಕಳು, ಯಾರು ಬಡವ್ರ ಮಕ್ಕಳು ಪ್ರೈವೇಟ್ ಕಾಲೇಜು ಸ್ಕೂಲ್ಸ್ ಹೋಗಲ್ಲ ಮೇಡಮ್.
ಹ್ಮ್
ಯಾರು ಸಾಹುಕಾರ ಮಕ್ಕಳು ಅಷ್ಟೇ ಪ್ರೈವೇಟ್ ಕಾಲೇಜು ಸ್ಕೂಲಸ್ ಜಾಯಿನ್ ಆಗೋದು.
ಹ್ಮ್
ಸಾಹುಕಾರ ಮಕ್ಕಳು ಯಾವತ್ತೂ ಸರ್ಕಾರನ ಪ್ರಶ್ನೆ ಮಾಡಲ್ಲ, ಶ್ರೀಮಂತರ ಮಕ್ಕಳು ಸರ್ಕಾರನ ಯಾವತ್ತೂ ಪ್ರಶ್ನೆ ಮಾಡಲ್ಲ, ಬಡವ್ರ ಮಕ್ಕಳೇ ಪ್ರಶ್ನೆ ಮಾಡೋದು.
ಹ್ಮ್
ಬಡವ್ರ ಮಕ್ಕಳಿಗೆ ಕ್ವಾಲಿಟಿ Education ಸಿಕ್ಕಿದ್ರೆ ನಾಳೆ ದಿನ ಓಟ್ ಹಾಕ್ಬೇಕಾದ್ರೆ 100 ಸತಿ ಯೋಚನೆ ಮಾಡ್ತಾರೆ. ಒಂದ್ಸತಿ ಕ್ವಾಲಿಟಿ Education ಸಿಕ್ಕಿದ್ರೆ ಇವ್ರಿಗೆ ಬಡವ್ರ ಮಕ್ಕಳಿಗೆ ಕ್ವಾಲಿಟಿ Education ಕೊಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವರು ಕ್ವಾಲಿಟಿ ಅಂದ್ರೆ ಕ್ವಾಲಿಫೈಡ್ ಆಗಿರೋ ಗೆಸ್ಟ್ ಫ್ಯಾಕಲ್ಟೀಸ್ ನ ತಗೊಂತಾ ಇಲ್ಲ ಮೇಡಮ್.
ತಡ್ರನ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಎಸ್ ಲಕ್ಷ್ಮೀಕಾಂತ್ ಅವ್ರು ಎಲ್ಲಿಗೆ
ಖಂಡಿತ ಹೌದು ಮೇಡಮ್.
ಮೇಡಮ್, ಎಲ್ಲ ಇಲಾಖೆಗಳಿಂದ ಶಿಕ್ಷಣ ಇಲಾಖೆಯಲ್ಲಿ ಹೈಯೆಸ್ಟ್ ಹುದ್ದೆಗಳು ಖಾಲಿ ಇದೆ.
ಬರ್ತಿದೆ? ಹ್ಮ್
ಸೊ ಇವರ ಉದ್ದೇಶ ಸ್ಪಷ್ಟವಾಗಿದೆ ಮೇಡಮ್. ಎಲ್ಲ ಸರ್ಕಾರಿ ಶಾಲೆಗಳನ್ನ ಹಂತ ಹಂತವಾಗಿ ಮುಚ್ಚಿಬಿಟ್ರೆ ಅಥವಾ ಖಾಸಗೀಕರಣ ಮಾಡಿಬಿಟ್ರೆ ಸಿಂಪಲ್, ಅವ್ರು ಏನ್ ಪಾತ್ರ ಆರಾಮಾಗಿರ್ತಾರೆ, ಅವ್ರ ಮಕ್ಕಳೆಲ್ಲ ಫಾರಿನ್ಗೆ ಹೋಗಿ ಓದ್ತಾರೆ.
ಹ್ಮ್
ಆಮೇಲೆ ಬಡ ಮಕ್ಕಳಿಗೆ ಈಗ ನೋಡ್ರಿ, ಯಾವುದೇ ಈಗ ಬಡ ಕುಟುಂಬ ಐತಂದ್ರೂ ಆ ಒಂದು ಪಾಲಕರು ಏನದಲ್ಲ ಮೇಡಮ್, ಅವ್ರು 50,000 1 ಲಕ್ಷ ಆಗ್ಲಿ ಅವ್ರು ಖಾಸಗಿ ಶಾಲೆಗೆ ಕಳಿಸ್ತಾ ಇದಾರೆ ಮಕ್ಕಳನ್ನ.
ಹ್ಮ್ ಅಲ್ಲ ರೀ, ಎಂಥ ಅಂದ್ರೆ ನಾನು ಹೇಳ್ತಾ ಇರೋದು ಇಲ್ಲಿ ತುಚ್ಛವಾಗಿ ನೋಡ್ತಾ ಇಲ್ಲ, ಎಂತಹ ಕಷ್ಟದಲ್ಲಿರೋರು ಕೂಡ, ಅಂದ್ರೆ ಆವತ್ತು ದುಡ್ದು ಆವತ್ತು ತಿನ್ನೋರು ಕೂಡ ಅಯ್ಯೋ ಬೇಡಪ್ಪ ಸರ್ಕಾರಿ ಶಾಲೆಗಳು, ಬೇಡಪ್ಪ ಸರ್ಕಾರಿ ಕಾಲೇಜುಗಳು ಅನ್ನುವಂತಹ ಹಂತಕ್ಕೆ ಇವ್ರು ತಂದಿಟ್ಟಿದ್ದಾರೆ.
ಗೌರ್ಮೆಂಟ್ ಶಾಲೆಗೆ ಯಾರು ಕಳಿಸ್ತಾ ಇಲ್ಲ. ಹಾ, ಖಾಸಗಿ ಶಾಲೆಗೆ ಕಳಿಸ್ತಾ ಇದ್ದಾರೆ. Yes ma'am.
ಆಯ್ತಾ? ಸರ್ಕಾರಿ ಶಾಲೆಗಳಿಗೆ, ಸರ್ಕಾರಿ ಕಾಲೇಜುಗಳಿಗೆ ಅದರದ್ದೇ ಆದಂತಹ ಇತಿಹಾಸ ಇದೆ. ಎಷ್ಟೋ ಜನ ಇಂತಹ ಸಂಸ್ಥೆಗಳಲ್ಲಿ ಓದ್ಕೊಂಡು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಏರಿದ್ದಾರೆ, ಫಾರಿನ್ಗೆ ಹೋಗಿ ಸೆಟ್ಲ್ ಆಗಿದ್ದಾರೆ, ಇಲ್ಲೂ ಕೂಡ ಇದ್ದಾರೆ. ಬಟ್ ಆದ್ರೆ ಈಗ ಅತಿ ಕಳಪೆ ಅನ್ನುವಂತಹ ನಿಟ್ಟಿನಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ಸುಳಿಲೇಬಾರ್ದು ಯಾರು ಕೂಡ. ವಿಪರ್ಯಾಸ. ನಾವು ಖುಷಿ ಪಡ್ಬೇಕಿನ್ನು. ಇವತ್ತು ಬಂದು ವಿದ್ಯಾರ್ಥಿಗಳು ಹೊರಗಡೆ ಬಂದು ಕೇಳ್ತಾ ಇದ್ದಾರೆ, ಅವ್ರ ಹಕ್ಕನ್ನ ಕೇಳ್ತಾ ಇದ್ದಾರೆ ಅಂತ ನಾವು ಖುಷಿ ಪಡ್ಬೇಕು ಇವತ್ತು.
ಮೇಡಮ್, ಇನ್ನೂ ದುರಂತ ಶಿಕ್ಷಣ ಇಲಾಖೆ ಮೇಡಮ್, ಇನ್ನು ಸರ್ಕಾರಿ ಶಾಲೆಗಳು ಇನ್ನೊಂದು 2-3 ವರ್ಷ ಅಟ್ಟ ಮೇಡಮ್.
ಮುಂದಿನ ದಿನಗಳಲ್ಲಿ ಇದು ಕೂಡ ಇರಲ್ಲ ಅಂತ ಅನ್ಸುತ್ತೆ. ಆ ವಿದ್ಯಾರ್ಥಿಗಳೇ ಇಲ್ಲ ಅಂದ್ರೆ ಯಾರು ಬರ್ತಾರೆ ಪ್ರೊಟೆಸ್ಟ್ ಮಾಡಕ್ಕೆ? ಹ್ಮ್
2-3 ವರ್ಷ ಆದ ನಂತರ ಅಂದ್ರೆ ಗೋವಿಂದಗೌಡನ ಕಾಲದಲ್ಲಿ ಸಾಕಷ್ಟು 1,05,000 ಹುದ್ದೆಗಳನ್ನ ಶಿಕ್ಷಣ ಮಂತ್ರಿಗಳು ಮಲೆನಾಡು ಗಾಂಧಿ ಅಂತೇಳಿ ನಾವು ಕರಿತೀವಿ, ಅವ್ರ ಕಾಲದಲ್ಲಿ ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಸಮಯದಲ್ಲಿ ಬಹಳಷ್ಟು ಹುದ್ದೆಗಳನ್ನ ಫಿಲಪ್ ಮಾಡಿದ್ರು.
ಹ್ಮ್
ಅದಾದ್ಮೇಲೆ ಅವರೆಲ್ಲ ರಿಟೈರ್ಡ್ ಆಗ್ತಾ ಇದಾರೆ ಇವಾಗ. ಈಗ ಮುಂದಿನ ವರ್ಷಕ್ಕೆ ಮತ್ತೆ 40,000 ವೇಕೆನ್ಸಿ ಖಾಲಿ ಆಗ್ತಾವ. ಹಾಗಾದ್ರೆ ಎಲ್ಲಿಂದ ನೀವು ತುಂಬ್ತೀರಿ?
ಸರ್, ನೀವು ವೇಕೆನ್ಸಿದ್ ಹೇಳ್ತಾ ಇದ್ದೀರಿ, ರಿಟೈರ್ಡ್ ಆಗ್ತಾ ಇರೋರು ಹೇಳ್ತಾ ಇದ್ದೀರಿ. ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಗ್ರಾಜುಯೇಟ್ ಆಗಿ ಬರ್ತಾ ಇದ್ದಾರಲ್ಲ ಸರ್, ಪ್ರತಿ ವರ್ಷ ನಿರುದ್ಯೋಗಿಗಳನ್ನು ಹುಟ್ಟಾಕ್ತಾ ಇದ್ದೀವಿ ನಾವು.
4 ಲಕ್ಷ ಮೇಡಮ್.
ಎಲ್ಲಿ ಹೋಗ್ತಾರ ಅವರೆಲ್ಲ? ಎಲ್ಲಿಗೆ ಹೋಗ್ತಾರೆ?
ಮೇಡಮ್ ಇನ್ನೊಂದು ಏನಂದ್ರೆ ವಿಚಾರ,
ಎಲ್ಲಿದೆ ಉದ್ಯೋಗ? ಇರೋ ಉದ್ಯೋಗ ಕೊಡಕ್ ಆಗ್ತಾ ಇಲ್ವಲ್ಲ ನಿಮ್ ಕೈಲಿ.
4 ಲಕ್ಷ ಆಸ್ಪಿರೆಂಟ್ ಶಿಕ್ಷಕ ಆಕಾಂಕ್ಷಿಗಳು, 4 ಲಕ್ಷ ಆಸ್ಪಿರೆಂಟು 10 ವರ್ಷಗಳಿಂದ ಕಾಯ್ತಾ ಇದ್ದೀವಿ.
ಹ್ಮ್ ಹ್ಮ್
ಇನ್ನೊಂದು ಮೇನ್ ಮೇಜರ್ ಆಗಿರ್ತಕ್ಕಂಥ ಸಮಸ್ಯೆ ಏನಂದ್ರೆ ಮೇಡಮ್, ಇವರೇ B.Ed college, ಇವರೇ D.Ed ಕಾಲೇಜುಗಳಿಗೆ ಏನ್ ಬೇಕಾಬಿಟ್ಟು ಏನ್ ಪಾತ್ರ ಪರ್ಮಿಷನ್ ಕೊಡೋದು ಆ ಕಾಲೇಜುಗಳನ್ನ ಓಪನ್ ಮಾಡ್ಲಿಕ್ಕೆ, ಆದ್ರೆ ನಿರುದ್ಯೋಗನ ಇವರೇ ಸೃಷ್ಟಿ ಮಾಡೋದು. ಅಂದ್ರೆ ಅಲ್ಲಿ ನಾವು ಎಲ್ಲ ಸಾಕಷ್ಟು ಒಂದು ಕಾಲೇಜುಗಳಿಗೆ 100 ಪೋಸ್ಟ್ ಅಂತೇಳಿ ಇವರು ಪ್ರತಿ ವರ್ಷ, ಅಂದ್ರೆ ಪ್ರತಿ ವರ್ಷ 40,000 ಶಿಕ್ಷಕ ಆಕಾಂಕ್ಷಿಗಳು ಹೊರ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್.
ಹಾಗಾದ್ರೆ ನಿರುದ್ಯೋಗ ಸೃಷ್ಟಿ ಮಾಡಿದಂಗೆ ಆತ ತಾನೆ ಮೇಡಮ್.